ಇನ್ನು ಹೈಕೋರ್ಟ್ ಮೆಟ್ಟಿಲೇರಿದಂಥ ಧರ್ಮಸ್ಥಳ ಶವಹೂತ ಕೇಸ್, ಶವಹೂತ ಜಾಗ ಗುರುತಿಸೋದಕ್ಕೆ ಉತ್ಖನನಕ್ಕೆ ರಿಟ್ ಅರ್ಜಿ. ಅಲ್ಲಿ ಕಾರ್ಯಾಚರಣೆ ಮಾಡಬೇಕಾದ್ರೆ ಅದಕ್ಕೆ ರಿಟ್ ಅರ್ಜಿಯನ್ನು ಸಲ್ಲಿಸಲಾಗಿದೆ. ಇಬ್ಬರು ಸ್ಥಳೀಯರ ಅರ್ಜಿ ವಿಚಾರಣೆ ನಡೆಸಿದಂಥ ಕೋರ್ಟ್ ಹೈಕೋರ್ಟ್ನಿಂದ ಎಸ್ಐಟಿಗೆ ನೋಟಿಸ್ ಜಾರಿ. ಸೊ ನ್ಯಾಯಮೂರ್ತಿ ನಾಗಪ್ರಸನ್ನ ಪೀಠದಿಂದ ಎಸ್ಐಟಿಗೆ ನೋಟಿಸ್. ನೇತ್ರಾವತಿ ಕಾಡಿನಲ್ಲಿ ಅಕ್ರಮವಾಗಿ ಶವ ಹೂಳಲಾಗಿದೆ, ಎಸ್ಐಟಿಗೆ ದೂರು ನೀಡಿದಂಥ ಸ್ಥಳೀಯ ಇಬ್ಬರು ವ್ಯಕ್ತಿಗಳು. ಚಿನ್ನಯ್ಯ ಶವ ಹೂಳುವಾಗ ನೋಡಿದ್ದಾಗಿ ಎಸ್ಐಟಿಗೆ ದೂರು ಕೊಟ್ಟಿದ್ದಾರೆ. ಪುರಂದರಗೌಡ, ತುಕಾರಾಮ್ ಗೌಡರಿಂದ ದೂರು, ಎರಡು ಜನ ಕೂಡ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಚಿನ್ನಯ್ಯ ಶವ ಹೂಳುವಾಗ ನಾವು ನೋಡಿದ್ದೀವಿ ಅಂತ ಪುರಂದರಗೌಡ, ತುಕಾರಾಮ್ ಗೌಡರಿಂದ ಈಗ ದೂರು. ದಿನಗಳದಂತೆ ಹೊಸ ಹೊಸ ಕ್ಯಾರೆಕ್ಟರ್ಗಳು ಈ ಒಂದು ಕೇಸ್ನಲ್ಲಿ ಹೊರಬರ್ತಿರೋದು ನಾವು ನೋಡ್ತಾ ಇದೀವಿ, ನಾವು ನೋಡಿದೀವಿ, ನಾವು ನೋಡಿದ್ದೀವಿ ಅಂತ. ಸೊ ಒಬ್ಬರಾದ್ಮೇಲೆ ಒಬ್ಬರು ಬಂದು ಈ ಥರ ಹೇಳಿಕೆಗಳನ್ನ, ಕಂಪ್ಲೇಂಟ್ಗಳನ್ನು ಕೊಡ್ತಾ ಇದ್ದಾರೆ. ಪುರಂದರಗೌಡ, ತುಕಾರಾಮ್, ಇನ್ನು ಮುಂದೆ ಎಷ್ಟು ಜನ ಇದೇ ರೀತಿಯಾಗಿ ಬಂದು ಹೇಳ್ತಾರೋ ಗೊತ್ತಿಲ್ಲ. ಆದರೆ ಈಗ ಒಬ್ಬರೇ ಸೇರ್ಪಡೆ ಆಗ್ತಾ ಇದ್ದಾರೆ. ಪುರಂದರಗೌಡ, ತುಕಾರಾಮ್ ಗೌಡ ಈಗ ದೂರು ಕೊಟ್ಟಿದ್ದಾರೆ, ನಾವು ಕೂಡ ನೋಡಿದ್ದೀವಿ ಅಂತ. ಸೊ ಹೈಕೋರ್ಟ್ ಮೆಟ್ಟಿಲೇರಿದಂಥ ಧರ್ಮಸ್ಥಳ ಶವಹೂತ ಕೇಸ್, ಶವಹೂತ ಜಾಗವನ್ನು ಗುರುತಿಸೋದಕ್ಕೆ ಉತ್ಖನನಕ್ಕೆ ರಿಟ್ ಅರ್ಜಿ ಸಲ್ಲಿಸಲಾಗಿದೆ. ಆಗಸ್ಟ್ ಹದಿಮೂರರಂದು ಎಸ್ಐಟಿಗೆ ದೂರು ನೀಡಿದಂತಹ ಸಾಕ್ಷಿದಾರರು ಎಸ್ಐಟಿ ಈ ಇಬ್ಬರ ದೂರು ಪರಿಶೀಲನೆ ನಡೆಸಿದ ಹಿನ್ನೆಲೆ ಹೈಕೋರ್ಟ್ ಮೆಟ್ಟಿಲೇರಿದ್ದಾರೆ ಇವರು. ಪುರಂದರ ಹಾಗೆ ತುಕಾರಾಮ್ ಇಬ್ಬರು ಕೂಡ ಹೈಕೋರ್ಟ್ ಮೆಟ್ಟಿಲೇರಿ ತಕ್ಷಣ ಸ್ಥಳ ಗುರುತಿಸಿ ಉತ್ಖನನ ನಡೆಸುವಂತೆ ರಿಟ್. ಸೊ ಅರ್ಜಿ ಸ್ವೀಕರಿಸಿ ಹೈಕೋರ್ಟ್ನಿಂದ ಎಸ್ಐಟಿಗೆ ನೋಟಿಸ್. ಗುರುವಾರ ಕೋರ್ಟ್ಗೆ ಉತ್ತರ ನೀಡುವ ಸಾಧ್ಯತೆ ಇದೆ. ಸರ್ಕಾರದ ಪರ ಎಸ್ಪಿಪಿ ಜಗದೀಶ್ ಉತ್ತರ ಸಾಧ್ಯತೆ. ನಿವೃತ್ತ ಜಡ್ಜ್ ನೇತೃತ್ವದಲ್ಲಿ ತನಿಖೆಗೂ ಕೂಡ ಮನವಿ ಮಾಡಲಾಗಿದೆ. ಸೊ ತನಿಖೆಯ ಪ್ರತಿ ಹಂತದ ಮಾಹಿತಿಯನ್ನು ಕೋರ್ಟ್ಗೆ ಸಲ್ಲಿಸುವುದಕ್ಕೆ ಎಸ್ಐಟಿಗೆ ನಿರ್ದೇಶನ ನೀಡಲಾಗಿದೆ. ಸೊ ಇದರಲ್ಲಿ ನೀಡಬೇಕು ಅಂತ, ನಿರ್ದೇಶನ ಕೊಡಬೇಕು ಅಂತ ರಿಟ್ನಲ್ಲಿ ಮನವಿ ಇದೆ.